ಎಲ್ಲ ವಿದ್ಯಾರ್ಥಿಗಳಿಗೆ ಇಂದಿನ ಯೂಟ್ಯೂಬ್ ತರಗತಿಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಭಿನ್ನರಾಶಿಗಳನ್ನು ಭಾಗಿಸುವುದು ಯಾವ ರೀತಿ ಭಿನ್ನರಾಶಿಗಳ ಭಾಗಾಕಾರ ಮಾಡೋದು ಅಂತೇಳಿ ತಿಳ್ಕೊಳ್ಳೋಣ. ಸೊ ಹದಿನಾಲ್ಕು ಬೈ ಎಂಟನ್ನು ಏಳು ಬೈ ಮೂರರಿಂದ ಭಾಗಿಸಿದಾಗ ಎಷ್ಟು ದೊರೆಯುತ್ತದೆ? ಸೊ ಇವಾಗ ಅದನ್ನು ನಾವು ಹದಿನಾಲ್ಕು ಬೈ ಎಂಟು ಡಿವೈಡೆಡ್ ಬೈ ಏಳು ಬೈ ಮೂರು ಅಂತೇಳಿ ಬರ್ಕೊಬೋದು. ಸೊ ಇವಾಗ ಹದಿನಾಲ್ಕು ಬೈ ಎಂಟು ಡಿವೈಡೆಡ್ ಬೈ ಏಳು ಬೈ ಮೂರಾಗುತ್ತೆ. ಸೊ ಇದನ್ನು ನಾವು ಇನ್ನೂ ಒಂದು ರೀತಿ ಬರ್ಕೊಳ್ಳೋದಾದರೆ ಹದಿನಾಲ್ಕು ಬೈ ಎಂಟು ಇಂಟು ಸೊ ಈ ಅಂಶದಲ್ಲಿ ಛೇದದಲ್ಲಿ ಏನಿದೆ ಈ ಛೇದನ ಮೇಲ್ಗಡೆ ಕಳಿಸಿದಾಗ ಏನಾಗುತ್ತೆ, ಇದು ಮೂರು ಬೈ ಏಳಾಗುತ್ತೆ. ಸೊ ಮಲ್ಟಿಪ್ಲೈಡ್ ಬೈ ಅಂದರೆ ಗುಣಾಕಾರ ಮೂರು ಬೈ ಏಳಾಗುತ್ತೆ. ಸೊ ಇವಾಗ ನಾವೇನು ಮಾಡ್ಬೋದು, ಇದು ಯಾವ ಮಗ್ಗಿಯಿಂದ ಭಾಗ ಆಗುತ್ತೆ ನೋಡ್ಬೋದು. ಸೊ ನೋಡಿ ಇಲ್ಲಿ ಏಳು ಒಂದ್ಲಿ ಏಳು ಎರಡಲಿ ಹದಿನಾಲ್ಕು, ಎರಡು ಒಂದ್ಲಿ ಎರಡು ನಾಲ್ಕಲಿ ಎಂಟು. ಸೊ ಉಳಿದಿದೆ ನನಗೆ ಒಂದು ಮೂರಲಿ ಮೂರು ಅಂಶದಲ್ಲಿ, ಛೇದದಲ್ಲಿ ಒಂದು ನಾಲ್ಕಲಿ ನಾಲ್ಕು. ಸೊ ಅಂದರೆ ಆನ್ಸರ್ ಎಷ್ಟು ನಮಗೆ, ಉತ್ತರ ಬಂದು ಮೂರು ಬೈ ನಾಲ್ಕು. ಸೊ ಅದೇ ರೀತಿ ಇನ್ನೂ ಒಂದು ಉದಾಹರಣೆನ ನೋಡೋದಾದರೆ ಮಕ್ಕಳ, ಇಪ್ಪತ್ತೆಂಟು ಡಿವೈಡೆಡ್ ಬೈ ಹದಿನಾರನ್ನು ಐದರಿಂದ ಐದು ಬೈ ಇಪ್ಪತ್ತರಿಂದ ಭಾಗಿಸಿದಾಗ ಭಾಗಿಸಿದಾಗ ಎಷ್ಟು ದೊರೆಯುತ್ತದೆ? ಎಷ್ಟು ದೊರೆಯುತ್ತದೆ? ಸೊ ಈಗ ಮೊದಲನೇ ಉದಾಹರಣೆಯಲ್ಲಿ ನೋಡಿದ ರೀತಿ ಅದೇ ರೀತಿ ಬರೆಯೋದಾದರೆ, ಸೊ ಇಪ್ಪತ್ತೆಂಟು ಡಿವೈಡೆಡ್ ಬೈ ಹದಿನಾರು ಡಿವೈಡೆಡ್ ಬೈ ಐದು ಬೈ ಇಪ್ಪತ್ತು. ಸೊ ಇಪ್ಪತ್ತೆಂಟು ಡಿವೈಡೆಡ್ ಬೈ ಹದಿನಾರು ಐದು ಬೈ ಇಪ್ಪತ್ತು. ಸೊ ಇವಾಗ ನಾನು ಇದನ್ನು ಏನು ಮಾಡ್ತೀನಿ, ಈ ಛೇದನ ಅಂಶಕ್ಕೆ ಕಳಿಸಿದಾಗ ಇಪ್ಪತ್ತೆಂಟು ಬೈ ಹದಿನಾರು ಇಂಟು ಇಪ್ಪತ್ತು ಬೈ ಐದು. ಸೊ ಇವಾಗ ಇದನ್ನು ಸುಲಭ ರೂಪಕ್ಕೆ ಪರಿವರ್ತನೆ ಮಾಡಬೇಕು, ಸಿಂಪಲ್ ಮೆಥಡ್ಗೆ ಕರಿವ ಪರಿವರ್ತನೆ ಮಾಡಬೇಕು. ಸೊ ಯಾವ್ದಾದ್ರು ಡಿವೈಡ್ ಆಗುತ್ತೆ ನೋಡಿ, ಐದು ಒಂದ್ಲಿ ಐದು ನಾಲ್ಕಲಿ ಇಪ್ಪತ್ತು. ಸೊ ಇಲ್ಲಿ ಹದಿನಾರು ಹದಿನಾರು ಇಪ್ಪತ್ತೆಂಟಿದೆ. ಸೊ ಎರಡರ ಮಗ್ಗಿಯಿಂದ ಡಿವೈಡ್ ಆಗುತ್ತೆ, ಎರಡು ಎಂಟ್ಲಿ ಹದಿನಾರು, ಎರಡು ಒಂದ್ಲಿ ಎರಡು ನಾಲ್ಕಲಿ ಎಂಟು. ಪುನಃ ಅದು ಎರಡರ ಮಗ್ಗಿಯಿಂದ ಹೋಗುತ್ತೆ, ಎರಡು ನಾಲ್ಕಲಿ ಎಂಟು, ಎರಡು ಏಳಲಿ ಹದಿನಾಲ್ಕು. ಸೊ ಇಲ್ಲಿ ನಾಲ್ಕು ಒಂದ್ಲಿ ನಾಲ್ಕು ಒಂದ್ಲಿ ಹೋಗುತ್ತೆ. ಸೊ ಇಲ್ಲಿ ಅಂಶ ಅಂಶ ಮತ್ತು ಛೇದ ಛೇದನ ನೀವು ಗುಣಾಕಾರ ಮಾಡಿದಾಗ ಏಳು ಇಂಟು ಒಂದು ಏಳು, ಇಲ್ಲಿ ಒಂದು ಇಂಟು ಒಂದು ಒಂದು ಬರುತ್ತೆ. ಸೊ ಇದನ್ನು ನಾವು ಏಳು ಬೈ ಒಂದು ಅಥವಾ ಅಥವಾ ಏಳು ಅಂತೇಳಿ ಬರಿತೀವಿ. ಏನಕ್ಕಂದರೆ ಒಂದೊಂದೇ ಒಂದು, ಒಂದು ಏಳು ಏಳು. ಸೊ ಹಾಗಾಗಿ ಏಳು ಅಂತೇಳಿ ಉತ್ತರನ ಬರಿತೀವಿ. ಸೊ ಇನ್ನೂ ಒಂದು ಉದಾಹರಣೆನ ನೋಡೋದಾದರೆ, ಸೊ ಇವಾಗ ಎರಡು ಭಿನ್ನರಾಶಿನ ತಗೊಂಡು ಮಾಡೋದು. ಸೊ ಮೂರು ಭಿನ್ನರಾಶಿ ಇದ್ದರೆ ಯಾವ ರೀತಿ ಮಾಡೋದು ಅಂತೇಳಿ ನೋಡುವ. ಸೊ ಒಂಬತ್ತು ಬೈ ನಾಲ್ಕು ಡಿವೈಡೆಡ್ ಬೈ ಮೂರು ಬೈ ಎರಡು ಡಿವೈಡೆಡ್ ಬೈ ಒಂದು ಬೈ ನಾಲ್ಕು. ಸೊ ಉತ್ತರ ಎಷ್ಟು ಅಂತೇಳಿ ಕಂಡುಹಿಡಿಬೇಕು. ಸೊ ಇವಾಗ ಏನು ಮಾಡ್ತೀನಿ ನಾನು ಅಂತಂದರೆ, ಫಸ್ಟು ಇದೆರಡು ನಂಬರ್ನ ನಾನು ಏನು ಮಾಡ್ತೀನಿ, ಸುಲಭ ರೂಪಕ್ಕೆ ಬರ್ಕೋತೀನಿ. ಅಂದರೆ ಇವೆರಡನ್ನ ಫಸ್ಟು ನಾನು ಏನು ಮಾಡ್ಕೋತೀನಿ, ಸಾಲ್ವ್ ಮಾಡ್ಕೋತೀನಿ. ಸೊ ಈಗ ಒಂಬತ್ತು ಬೈ ನಾಲ್ಕು ಡಿವೈಡೆಡ್ ಬೈ ಮೂರು ಬೈ ಎರಡು ಅಂತ ಮಾಡಿಕೊಂಡ್ರೆ, ಸೊ ನೆಕ್ಸ್ಟ್ ಸ್ಟೆಪ್ ಏನಾಗುತ್ತೆ, ಒಂಬತ್ತು ಬೈ ನಾಲ್ಕು ಇಂಟು ಎರಡು ಬೈ ಮೂರು. ಸರ್ ಎರಡು ಬೈ ಮೂರು, ಮೂರು ಬೈ ಎರಡಲ್ವಾ ಸರ್ ಅಂತ ಕೇಳ್ಬೋದು ನೀವು. ಸೊ ಈ ಛೇದಾನ ಅಂಶಕ್ಕೆ ಕಳಿಸಿದಾಗ ಏನಾಗುತ್ತೆ, ಅದು ಎರಡು ಬೈ ಮೂರಾಗಿ ಪರಿವರ್ತನೆ ಆಗುತ್ತೆ, ಕನ್ವರ್ಟ್ ಆಗುತ್ತೆ. ಸೊ ನೆಕ್ಸ್ಟು ಎರಡು ಒಂದ್ಲಿ ಎರಡು ಎರಡ್ಲಿ ಮೂರೊಂದ್ಲಿ ಮೂರು ಮೂರ್ಲಿ ಒಂಬತ್ತು. ಸೊ ಆನ್ಸರ್ ಎಷ್ಟಾಯಿತು ನನಗೆ ಉತ್ತರ, ಮೂರೊಂದ್ಲಿ ಮೂರು ಬೈ ಎರಡು. ಸೊ ನೆಕ್ಸ್ಟ್ ಏನು ಮಾಡ್ತೀನಿ ನಾನು, ಈ ಒಂಬತ್ತು ಬೈ ನಾಲ್ಕು ಡಿವೈಡೆಡ್ ಬೈ ಮೂರು ಬೈ ಎರಡು ಜಾಗದಲ್ಲಿ ಎಷ್ಟು ಬಂತು ನನಗೆ ಆನ್ಸರು, ಮೂರು ಬೈ ಎರಡು. ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ, ಡಿವೈಡೆಡ್ ಬೈ ಒಂದು ಬೈ ನಾಲ್ಕು. ಸೊ ಇವಾಗ ಏನು ಮಾಡ್ತೀನಿ, ಎಗೇನ್ ಮೂರು ಬೈ ಎರಡು ಡಿವೈಡೆಡ್ ಬೈ, ಸಾರಿ ಈಕ್ವಲ್ಸ್ ಇಲ್ಲ ಹಾಕೊಳ್ಳಿ, ಒಂದು ಬೈ ನಾಲ್ಕು. ಸೊ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಮೂರು ಬೈ ಎರಡು, ಈ ಒಂದು ಬೈ ನಾಲ್ಕನ್ನು ನಾನು ಅಂಶಕ್ಕೆ ಕಳಿಸಿದಾಗ ಏನಾಗುತ್ತೆ, ನಾಲ್ಕು ಬೈ ಒಂದಾಗುತ್ತೆ. ಸೊ ಇಲ್ಲಿ ಎರಡು ಒಂದ್ಲಿ ಎರಡು ಎರಡಲಿ ನಾಲ್ಕು. ಸೊ ಇವಾಗ ಛೇದದಲ್ಲಿ ಏನಾಗಿದೆ, ಒಂದು ಇಂಟು ಒಂದು ಒಂದಾಗುತ್ತೆ. ಸೊ ಅಂಶದಲ್ಲಿ ಮೂರು ಇಂಟು ಎರಡು ಆರು ಬೈ ಒಂದಾಗುತ್ತೆ. ಅಥವಾ ಸೊ ಇದನ್ನು ನಾವು ಆರು ಅಂತ ಹೇಳ್ತೀವಿ. ಸೊ ಇದು ನಮಗೆ ಫೈನಲ್ ಆನ್ಸರ್. ಅಂದರೆ ಲಾಸ್ಟಲ್ಲಿ ಬರ್ತಕ್ಕಂಥ ಉತ್ತರ ಬಂದು ಎಷ್ಟಾಗಿದೆ ನಮಗೆ, ಆರು. ಸೊ ಇನ್ನೊಂದು ಎಕ್ಸಾಂಪಲ್ನ ನೋಡೋದಾದರೆ ಮಕ್ಕಳ ನಾಲ್ಕನೇದು. ಸೊ ಮೂರು ಬೈ ಆರು ಡಿವೈಡೆಡ್ ಬೈ ಮೂರು ಬೈ ಎರಡು ಡಿವೈಡೆಡ್ ಬೈ ಒಂದು ಬೈ ಎರಡು ಕ್ವಶನ್ ಮಾರ್ಕ್. ಸೊ ಇದಕ್ಕೆ ಉತ್ತರ ಎಷ್ಟು ಅಂತೇಳಿ ಬರೀಬೇಕು ನೀವು. ಸೊ ಇಲ್ಲಿ ಫಸ್ಟ್ ಇದೆರಡನ್ನ ನಾನು ಸಾಲ್ವ್ ಮಾಡ್ಕೋತೀನಿ. ನೋಡಿ, ಡೈರೆಕ್ಟಾಗಿ ಮಾಡ್ಬೋದು ನೀವು. ಮೂರು ಬೈ ಆರು ಇಂಟು ಎರಡು ಬೈ ಮೂರು. ನೋಡಿ, ನಾನಿಲ್ಲಿ ಈ ಸ್ಟೆಪ್ಪನ್ನು ಮಾಡಿದ್ದೀನಿ. ಸೊ ಈ ಸ್ಟೆಪ್ಪು ಬೇಡ, ಅವಶ್ಯಕತೆ ಇಲ್ಲ, ನನಗೆ ಗೊತ್ತಿದೆ ಚೆನ್ನಾಗಿ. ಏನಾದರೂ ನೀವೇನು ಮಾಡ್ಬೋದು, ಡೈರೆಕ್ಟಾಗಿ ಈ ಸ್ಟೆಪ್ಪನ್ನು ನೀವು ಇಲ್ಲಿ ಬರ್ಕೊಬೋದು. ಸೊ ಡಿವೈಡೆಡ್ ಬೈ ಒಂದು ಬೈ ಎರಡು. ಸೊ ಇದನ್ನು ಹಾಗೆ ಕ್ಯಾರಿ ಮಾಡ್ತಾಯಿದ್ದೀನಿ, ಬರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇವಾಗ ಇಲ್ಲಿ ಸಿಂಪಲ್ ಮೆಥಡ್ ಮಾಡ್ತೀನಿ, ಅಂದರೆ ಸುಲಭ ರೂಪಕ್ಕೆ ತರ್ತೀನಿ. ಎರಡು ಒಂದ್ಲಿ ಎರಡು, ಎರಡು ಮೂರಲಿ ಆರು, ಇಲ್ಲಿ ಮೂರು ಮೂರು ಕ್ಯಾನ್ಸಲ್ ಆಗುತ್ತೆ. ಸೊ ಇಲ್ಲಿ ಎಷ್ಟು ಉಳಿತು ನನಗೆ ಛೇದದಲ್ಲಿ ಒಂದೊಂದಲೇ ಒಂದು, ಸೊ ಮೂರು ಒಂದಲೇ ಮೂರು ಡಿವೈಡೆಡ್ ಬೈ ಒಂದು ಬೈ ಎರಡಾಯಿತು. ನೆಕ್ಸ್ಟ್ ಸ್ಟೆಪ್ಪಲ್ಲಿ ಇದನ್ನು ಸಾಲ್ವ್ ಮಾಡ್ತೀನಿ ನಾನು. ಒಂದು ಬೈ ಮೂರು ಇಂಟು ಎರಡು ಬೈ ಒಂದು. ಸೊ ಡಿವೈಡೆಡ್ ಬೈಯಿಂದ ಇದು ಅಂಶಕ್ಕೆ ಹೋದರೆ ಡೈರೆಕ್ಟಾಗಿ ನೋಡಿ ಇಲ್ಲಿ ಈ ಸ್ಟೆಪ್ಪನ್ನು ನಾನು ಇಲ್ಲಿ ಸ್ಕಿಪ್ ಮಾಡಿ ಡೈರೆಕ್ಟಾಗಿ ಈ ಸ್ಟೆಪ್ಪನ್ನು ಬರೀತಾ ಇದ್ದೀನಿ. ಸೊ ಇವಾಗ ಇಲ್ಲಿ ಎರಡು ಮೂರು ಭಾಗ ಆಗಲ್ಲ. ಸೊ ಎರಡೊಂದಲೇ ಎರಡು, then ಮೂರೊಂದಲೇ ಮೂರು. ಸೊ ಅಂತಿಮ ಉತ್ತರ ಫೈನಲ್ ಆನ್ಸರ್ ಎಷ್ಟು ನನಗೆ? ಎರಡು ಬೈ ಮೂರು. ಸೊ ಅದೇ ರೀತಿ ನಿಮಗೆ ಒಂದು ಹೋಮ್ವರ್ಕನ್ನು ಕೊಡ್ತೀನಿ ಮಕ್ಕಳ, ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ, ನೀವೊಂದನ್ನು ಟ್ರೈ ಮಾಡಿ. ನಾಲ್ಕು ಬೈ ಏಳು ಡಿವೈಡೆಡ್ ಬೈ ಇಪ್ಪತ್ತೆಂಟು ಡಿವೈಡೆಡ್ ಬೈ ಎರಡು. ಸೊ ಇದಕ್ಕೆ ಉತ್ತರ ಏನು ಅಂತ ಹೇಳಿ. ಸೊ ಅದೇ ರೀತಿ ಮೂರು ಅಂಕಿದನ್ನ ಮಾಡೋದಾದರೆ, ಮೂರು ಹೋಮ್ವರ್ಕ್ನ ಕೊಡೋದಾದರೆ ಡಿವೈಡೆಡ್ ಬೈ ಒಂದು ಬೈ ನಾಲ್ಕು ಡಿವೈಡೆಡ್ ಬೈ ಮೂರು ಬೈ ಆರು. ಸೊ ಮುಂದಿನ ತರಗತಿಗಳಲ್ಲಿ ಸಿಗೋಣ ಮಕ್ಕಳ. ಎಲ್ಲರಿಗೂ ಧನ್ಯವಾದಗಳು. ಶುಭ ದಿನ.